ರುಕ್ಮಿಣಿ, ರುಕ್ಮಿಣಿ, ರುಕು.
ಏನ್ರಿ ಅಷ್ಟೊತ್ತಿಂದ ಕೂಗ್ತಿದ್ದೀರಲ್ಲ, ಯಾಕೆ? ನಿಮ್ಮ ಶೇರ್ ಮಾರ್ಕೆಟ್ ಏನಾದ್ರೂ ಮುಳುಗಿ ಹೋಯ್ತೇನು?
ರುಕ್ಮಿಣಿ, ನನ್ನ ವಿಷಯ ಬಿಡು. ಇವತ್ತಿನ ಪೇಪರ್ ನೋಡಿಲಿ. ಮಾನ್ಯ ಜಿಲ್ಲಾಧಿಕಾರಿಯಾದ ರುಕ್ಮಿಣಿ ದೇವಿಯವರು ರೈತರ ಪರವಾಗಿ ಹೋರಾಟಕ್ಕೆ ಸ್ಪಂದಿಸಿದರು ಕಂಡು ಕಿಡಿಕಾರಿದ MLA Trikal. Rukku, ಏನಿದು? ಈ ತ್ರಿಕಾಲ ಇನ್ನೂ ತನ್ನ ಹಳೆ ಚಾಳಿ ಬಿಟ್ಟಾಗಿಲ್ಲ.
ಅವನೆಲ್ಲಿ ಬಿಡ್ತಾನ್ರಿ ಅವನ್ ಚಾಳಿ. ಹೋಗ್ಲಿ ಬಿಡಿ ರೀ, ನಾನು ನಿಮ್ಗೊಂದು ವಿಷಯ ಹೇಳ್ಬೇಕು. ಸರ್ಪ್ರೈಸ್.
ಸರ್ಪ್ರೈಸ? ಏ ಬೇಗ ಹೇಳ್ಬಿಡು, ಎಲ್ಲಿಗೆ ಟ್ರಾನ್ಸ್ಫರ್ ಆಯ್ತು, ಯಾವ ಜಿಲ್ಲೆಗಾಯ್ತು? ಹಾಗಿದ್ರ ಕಟ್ ನಡಿ ಗಂಟು ಮೂಟೆನ. ಛೇ ಛೇ ಛೇ, ನೀನು ಮಾಡ್ಕೊಂಡಿದ್ದೆ ಗೋಳಾತ್ ನೋಡು. ಒಂದ್ 6 ತಿಂಗಳು ಒಂದೇ ಊರಾಗ ನೌಕರಿ ಮಾಡಕ್ ಬಿಟ್ಟಿಲ್ಲ ಈ ಸರ್ಕಾರದವರು. ಅಲ್ಲ ರುಕ್ಕು, ನಿನಗ IAS ಓದಿಸಿ ನಾನೇ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೇನೋ ಅಂತ ಅನಿಸ್ತಾ ಇದ್ದೀವಿ ನನಗೆ.
ಅಯ್ಯೋ ಅದಲ್ಲ ರೀ ನಾನು ಹೇಳೋದು.
ಮತ್ತೆ ಯಾವ್ದ್ರಿ ನಿಮ್ ಸರ್ಪ್ರೈಸ್? ನಿಮ್ ಕೆಲಸದ ವಿಷಯ ಬಿಟ್ಟು ಹೇಳಿ ಬಿಡ್ರಿ, ಯಾವ ಊರಿಗೆ ಹೋಗುದು ಅಂತ.
ನಾನು ಹೇಳೋದನ್ನ ಸ್ವಲ್ಪ ಪೂರ್ತಿಯಾಗಿ ಕೇಳ್ತೀರಾ ನೀವು?
ನೀನು
ಏನ್ ಮತ್ತೆ ನೀವು ತಂದೆ ಆಗ್ತಿದ್ದೀರಾ?
ಮತ್ತೆ ಏ ರುಕು, ಈ ಮಾತು ಸತ್ಯ ಹೇಳ್ತಿದ್ಯಾ?
ಹೌದ್ರಿ, ನಿಜ. ದೇವ್ರು ಇವಾಗ ನಮ್ಮ ಮೇಲೆ ಕಣ್ ತೆಗೆದ.
ಏನು ದೇವ್ರ ಕಣ್ ತೆಗೆದ? ದೇವ್ರ ಏನ್ ಕಣ್ ತೆಗೆಯೋದು? ಪ್ರಯತ್ನ ನಂದು, ಫಲ ಅವಂದು. ಇರ್ಲಿ ಬಿಡು ರುಕು, ನಿನಗೆ ಹೆಣ್ಣು ಮಗು ಬೇಕೋ ಇಲ್ಲ ಗಂಡು ಮಗು ಬೇಕೋ?
ನೋಡ್ರಿ, ನಿಮಗೇನ್ ಇಷ್ಟನೋ ನನಗೂ ಅದೇ ಇಷ್ಟ. ಮಗು ಹೆಣ್ಣಾದ್ರೇನು ಗಂಡಾದ್ರೇನು, ಅದು ನಮ್ಮ ವಂಶದ ಕುಡಿ ಅಲ್ವೇ?
ಹೌದಕ್ಕು, ನಿನ್ನ ಮಾತು ಸತ್ಯ. ಮಗು ಯಾವುದಾದ್ರೇನು ಈ ದೇಶಕ್ಕೆ ಒಳ್ಳೆ ಪ್ರಜೆಯಾಗಿ ನಮ್ಮ ಭಾರತ ಮಾತೆ ಸತ್ಕೀರ್ತಿ ಬೆಳಗುವ ನೀತಿವಂತ ಮನುಷ್ಯನಾಗೋದು ಮುಖ್ಯ. ಇರ್ಲಿ, ನಮ್ಮ ಅಮ್ಮವ್ರ ಬಯಕೆ ಪಟ್ಟಿ ಬಿಡುಗಡೆ ಮಾಡಿದ್ರೆ ನಾನು ಈಡೇರಿಸಲು ಸದಾ ಸಿದ್ಧನಿದ್ದೇನೆ.
ರೀ, ಅಂತಹ ವಿಶೇಷವಾದ ಬಯಕೆಗಳೇನೂ ಇಲ್ಲ. ಸದಾ ನಿಮ್ಮೊಂದಿಗೆ ನಗು ನಗುತ್ತ ಇರ್ಬೇಕೆಂಬುದೇ ನನ್ನ ಆಸೆ.
ಅದೇ ರೀ, ಅದೇ ಬಯಕೆ ಪಟ್ಟಿ ಬಿಡುಗಡೆ ಮಾಡ್ರಿ, ನಾನು ಈಡೇರಿಸ್ತೀನಿ. ಬನ್ನಿ, ಇಂಥ ಸಂತೋಷ ಸಮಯದಲ್ಲಿ ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿ ಆನಂದಿಸೋಣ.
ಆಯ್ತು, ನಿಮ್ಮಿಚ್ಛೆಯಂತೆ ಆಗಲಿ.